ಶಾಲಾ ಮಕ್ಕಳ ತೊಂದರೆಗಳಿಗೆ ಕಿವಿಗೊಡದ ಅಧಿಕಾರಿಗಳ ದುರ್ವರ್ತನೆಯನ್ನು ಶಾಸಕಿಯ ಗಮನಕ್ಕೆ ತಂದ ಕೂಡಲೇ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಶಾಸಕಿ ಕರೆಮ್ಮ ಜಿ ನಾಯಕ್ ಅವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ಅಗತ್ಯ ಬಸ್ಗಳನ್ನು ಬಿಡಿಸಿದ ಘಟನೆ ಶುಕ್ರವಾರ ನಡೆದಿದೆ.
ಯಾವುದೇ ಕಾರಣಕ್ಕೆ ಏನನ್ನ ಇದೇ ತರ ಬಂದ್ರೆ ನಾ ಇಲ್ಲಿ ಇರ್ತನಲ್ಲ, ನಾನು ಬೇರೆ ಊರಾಗ ಇರೋದಿಲ್ಲ, ಇಲ್ಲ ಬಂದು ಸೀದಾ ಕೇಳಕ್ ನೋಡ್ರಿ. ನಾನು ಕೆಲಸ ಮಾಡ್ಬೇಕಂತ ಮನ್ಸಿದ್ರೆ ಮಾಡ್ರಿ, ಇಲ್ಲಾಂದ್ರೆ ಬೇರೆ ಬೇರೆ ಕಡೆಗೆ ಆರಾಮಾಗಿ ಹೋಗಿ ಡ್ಯೂಟಿ ಮಾಡ್ರಿ. ನಾವ್ ತರ್ತೀವಿ ಬೇರೆ ಮಿನಿಸ್ಟರ್ ಭೇಟಿ ನಾನು ಈ ವಿಷಯ ಮಿನಿಸ್ಟರ್ ಹೇಳ್ತೀನಿ ನಾನು. ಒಂದು ದಿನ ಅಲ್ಲ, ದಿನ ಕಂಟಿನ್ಯೂ ಇವ್ರ ಸಮಸ್ಯೆ ನಾನು ಕೇಳಿ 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 ಸಾಕಾಗ್ಯದ. ಇವತ್ ನಾನು ಬಂದಿನಿ ಅಂದ್ರೆ ಅರ್ಥ ಮಾಡಿಕೆ, ಏನೋ ಅಧಿಕಾರಿಗಳಿಗೆ ತೊಂದರೆ ಕೊಡಬಾರ್ದು, ಪಾಪ ಇರ್ಲಿ ರೆಡಿ ಮಾಡ್ತಾರ. ಈಗ ಹೆಂಗ ಶಕ್ತಿ ಯೋಜನೆ ಬಸ್ಸಿಂದ ಅದು ಸಮಸ್ಯೆ ಅದ, ಪಾಪ ಏನ್ ಮಾಡ್ಬೇಕಂತ ನಿಮ್ ಪರವಾಗಿದ್ರೆ ಈಗ ಮಕ್ಕಳ ವಿದ್ಯಾಭ್ಯಾಸ ಹಾಳಾದ್ರೆ ರಿಸಲ್ಟ್ ಕಡಿಮೆ ಬಂದ್ರೆ ಅವಾಗ ಮತ್ತೆ ದೊಡ್ಡದಾಗಿ ಬರ್ತಾರೆ ಪೇಪರ್ ನಾವ್, ಏ ಇಲ್ಲ ದೇವದುರ್ಗ ಹಿಂದಕ್ಕೆ ಬಿದ್ದದ ರಿಸಲ್ಟ್, ಆ ಮಕ್ಳು ಏನ್ ಮಾಡ್ಬೇಕು?
ದೇವದುರ್ಗದ ಬಸ್ ನಿಲ್ದಾಣದಲ್ಲಿ ಮಕ್ಕಳು ಶಾಲೆ ಬಿಟ್ಟ ನಂತರ ಹಳ್ಳಿಗಳಿಗೆ ತೆರಳಲು ಬಸ್ಸಿನ ವ್ಯವಸ್ಥೆ ಇಲ್ಲದೆ ಇದ್ದರಿಂದ ಮಕ್ಕಳು ಬಸ್ ಘಟಕದ ವ್ಯವಸ್ಥಾಪಕರಿಗೆ ದೂರವಾಣಿ ಕರೆ ಮಾಡಿದ್ದಾರೆ. ಆದರೆ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಬಸ್ ಬಿಡದೆ ಉಡಾಫೆ ಮಾತನಾಡಿದ್ದಾರೆ. ಇದರಿಂದ ಮಕ್ಕಳು ಶಾಸಕರಿಗೆ ಕರೆ ಮಾಡಿ ಬಸ್ ನಿಲ್ದಾಣದ ಹತ್ತಿರ ತಾವು ಬರಬೇಕು ಎಂದು ಕೋರಿಕೊಂಡಾಗ ತಕ್ಷಣವೇ ಶಾಸಕರು ಬಸ್ ನಿಲ್ದಾಣದ ಹತ್ತಿರ ಹೋಗಿ ಅಧಿಕಾರಿಗಳನ್ನು ಕರೆಸಿ ಸರ್ಕಾರಿ ನೌಕರರಾದ ತಾವು ಮಕ್ಕಳಿಗೆ ಈ ರೀತಿ ಮಾತನಾಡುವುದು ಶೋಭೆ ತರುವುದಿಲ್ಲ ಎಂದು ಎಚ್ಚರಿಕೆಯನ್ನು ನೀಡಿ ಇನ್ನು ಮುಂದೆ ಈ ರೀತಿ ಆಗಬಾರದು ಎಂದು ತಿಳಿಸಿ ಹಳ್ಳಿಗಳಿಗೆ ತೆರಳಬೇಕಾದ ಮಕ್ಕಳಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸಿಕೊಟ್ಟರು.